ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಎಪ್ಪತ್ತಾರು. ಧೃತಿ ನಡ್ಕೊಂಡು ಹೋಗುವಾಗಲೂ ಅವಳ ಕಣ್ಣಿಂದ ಧಾರಾಕಾರವಾಗಿ ಕಣ್ಣೀರು ಹರಿತಾ ಇತ್ತು. ಆದ್ರೇನು ಮಾಡೋದು, ಒರೆಸೋ ಕೈಗಳು ಮಾತ್ರ ಇರಲಿಲ್ಲ. ತನ್ನ ಹಣೆ ಬರಹಕ್ಕೆ ತಾನೇ ಬೈಕೊಂಡು ದುಷ್ಯಂತ್ ಕಾರು ಅವಳ ಕಣ್ಣಿಗೆ ಬೀಳದೇ ಇರೋ ಅಷ್ಟು ದೂರ ಬಂದು ನಿಂತ್ಲು. ಅವಳ ಹತ್ರ ಕಾವ್ಯ ಕೊಟ್ಟಿದ್ದ ಕೀಪ್ಯಾಡ್ ಮೊಬೈಲಿಂದ ಕಾವ್ಯಗೆ ಕಾಲ್ ಮಾಡಿ ತಾನಿರುವ ಲೊಕೇಶನ್ ಹೇಳಿದ್ಲು. ನೀನ್ಯಾಕಷ್ಟು ದೂರ ಹೋಗಿದ್ದು ಅಂತ ಕೇಳಿದ್ಲು ಕಾವ್ಯ. ಅದು ತುಂಬ ದಿನಗಳ ನಂತರ ಕಾಲೇಜಿನ ಫ್ರೆಂಡ್ಸ್ ಸಿಕ್ಕಿದ್ರು, ಊಟಕ್ಕೆ ಆಚೆಗೆ ಹೋಗೋಣ ಅಂತ ತುಂಬ ಬಲವಂತ ಮಾಡಿದ್ರು, ಅದಕ್ಕೆ ಅವರ ಜೊತೆ ಬರಬೇಕಾಯ್ತು ಅಂತ ಸುಳ್ಳನ್ನು ಹೇಳಿದ್ಲು. ಓಹ್ ಹೌದಾ, it's okay Dhriti ಅಂತ ಹೇಳಿದ ಕಾವ್ಯ ಅವಳಿರೋ ಲೊಕೇಶನ್ನಿಂದ ಎನ್ ಜಿ ಒಗೆ ಹೇಗೆ ಬರಬೇಕು ಅಂತ ಅಡ್ರೆಸ್ ಹೇಳಿ ಬಸ್ ನಂಬರ್ ಕೂಡ ಹೇಳಿದ್ಲು. ಅದನ್ನು ಕೇಳಿಸ್ಕೊಂಡ ಧೃತಿ, ನಾನು ಆದಷ್ಟು ಬೇಗ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಧೃತಿ ಕಾರಿಂದ ಇಳಿದೋಗಿ ಅರ್ಧ ಗಂಟೆ ಮೇಲೆ ಆಗಿತ್ತು. ಆದರೂ ದುಷ್ಯಂತ್ಗೆ ಮಾತ್ರ ಕಾರನ್ನು ಸ್ಟಾರ್ಟ್ ಮಾಡೋಕೆ ಮನಸ್ಸಿರಲಿಲ್ಲ. ಧೃತಿ ಆಡಿದ ಪ್ರತಿಯೊಂದು ಮಾತನ್ನು ನೆನಪಿಸ್ಕೋತಾ ಇದ್ದ. ಅವಳು ಹೇಳಿದ ಪ್ರತಿಯೊಂದು ಮಾತುಗಳು ಅವನ ಮನಸ್ಸಿಗೆ ನೇರವಾಗಿ ನಾಟಿತ್ತು. ಆದರೂ ತನ್ನ ಅಹಂನನ್ನು ಬಿಟ್ಕೊಡೋಕೆ ಅವನ ಬುದ್ಧಿ ಒಪ್ತಾ ಇರಲಿಲ್ಲ. ನನಗೆ ಅವಳಂದರೆ ಇಷ್ಟ ಇಲ್ಲ ಅಷ್ಟೇ ಅಂತ ತನ್ನ ಮನಸ್ಸಿಗೆ ಬಲವಂತವಾಗಿ ತುಂಬಿಸ್ಕೋತಾ ಇದ್ದ. ಹಿಂದಿಂದ ಟ್ರಾಫಿಕ್ ಪೊಲೀಸ್ ವಿಷಲ್ ಹಾಕಿದಾಗ ವಾಸ್ತವಕ್ಕೆ ಬಂದ ದುಷ್ಯಂತ್ ಕಾರ್ ಸ್ಟಾರ್ಟ್ ಮಾಡಿಕೊಂಡು ರಾಜವಂಶಿ ಬಂಗ್ಲೆ ಕಡೆಗೆ ಹೊರಟ. ಚಂದ್ರಪಾಲ್ ದಂಪತಿಗಳು ರತ್ನಮಾಲ ಮತ್ತು ಚಾರ್ವಿಗೆ ಕೊಟ್ಟ ಸಮಯ ಮುಗೀತಾ ಬಂದಿತ್ತು. ಇವತ್ತು ಎಷ್ಟು ಹೊತ್ತಾದರೂ ಅವರಿಬ್ಬರು ರಾಜವಂಶಿ ಬಂಗ್ಲೆನ ಬಿಟ್ಟು ಹೋಗಲೇಬೇಕಿತ್ತು. ಚಂದ್ರಪಾಲ್ ದಂಪತಿಗಳು ಮಾತ್ರ ಈ ವಿಷಯದಲ್ಲಿ ಯಾರ ಮಾತನ್ನು ಕೇಳೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಯಾಕಂದರೆ ರತ್ನಮಾಲ ಮಾಡಿದ ಪ್ಲ್ಯಾನ್ಗಳು ರಾಜವಂಶಿ ಬಂಗಲೆಯನ್ನು ಬೀಳಿಸೋದಾಗಿತ್ತು. ಹಣವನ್ನು ಕೇಳಿ ಪಡೆದಿದ್ರೂ ಚಂದ್ರಪಾಲ್ಗೆ ಬೇಸರ ಆಗ್ತಾ ಇರಲಿಲ್ಲ. ಆದರೆ ಅವರು ಮಾಡಿದ್ದು ನಂಬಿಕೆ ದ್ರೋಹ. ಗೊತ್ತಿಲ್ಲದೆ ಮಾಡೋ ತಪ್ಪಿಗೆ ಕ್ಷಮೆ ಇರುತ್ತೆ, ಆದರೆ ತಿಳಿದೂ ಮಾಡೋ ತಪ್ಪಿಗೆ ಕ್ಷಮೆ ಬದಲಾಗಿ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಆಗಿತ್ತು. ಅಜ್ಜಯ್ಯ ರತ್ನಮಾಲಾ ಅವರಿದ್ದ ರೂಮಿಗೆ ಬಂದವರು, ಮೇಡಮ್ ಅಪ್ಪೋರು ಹೇಳಿದ್ದಾರೆ ಆದಷ್ಟು ಬೇಗ ಲಗೇಜ್ ಪ್ಯಾಕ್ ಮಾಡ್ಕೋಬೇಕಂತೆ ಅಂತ ಹೇಳಿದವರು ರತ್ನ ಅವರ ಮಾತಿಗೂ ಅವಕಾಶ ಕೊಡದೆ ಅಲ್ಲಿಂದ ನಡೆದರು. ಇನ್ನೂ ನಮ್ಗೆ ಈ ಮನೆಯಲ್ಲಿ ಜಾಗ ಇಲ್ಲ, ನಾವು ಯಾವ ಪ್ಲ್ಯಾನ್ ಮಾಡಿದ್ರೂ ಈಗ ವ್ಯರ್ಥ ಆಗುತ್ತೆ ಅಂತ ಅಂದ್ಕೊಂಡವರು ದುಸು ಮುಸು ಮಾಡ್ತಾನೆ ಬಟ್ಟೆಗಳನ್ನು ಪ್ಯಾಕ್ ಮಾಡ್ಕೊಳ್ತಾ ಇದ್ರು. ಬಟ್ಟೆ ಪ್ಯಾಕ್ ಮಾಡ್ಕೊಂಡವರು ಡ್ರೈವರ್ ಅಂತ ಮನೆ ಒಳಗಿಂದಾನೇ ಜೋರಾಗಿ ಕರೆದ್ರು. ಅವರ ಉದ್ದೇಶ ಮನೆಯವರಿಗೆ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳೋದಾಗಿತ್ತು. ಆದರೆ ಡೈರೆಕ್ಟಾಗಿ ಹೇಳೋಕೆ ಮುಖ ಇಲ್ಲದೆ ಇರೋದಕ್ಕೆ ಡ್ರೈವರನ್ನು ಜೋರಾಗಿ ಕೂಗ್ತಾ ಇದ್ರು.
ರತ್ನಮಾಲಾ ಅವಳ ಜೋರು ಮಾತಿಗೆ ರೂಮ್ನಲ್ಲಿದ್ದ ಚಂದ್ರಪಾಲ್ ದಂಪತಿಗಳು ಹೊರಗಡೆ ಬಂದರು. ಡ್ರೈವರ್ ಡ್ರೈವರ್ ಎಲ್ಲಿ ಹಾಳಾಗೋದೆ ಅಂತ ಜೋರಾಗಿ ಕೋಪದಿಂದ ತನ್ನ ಅಸಮಾಧಾನವನ್ನು ಹೊರಗಡೆ ಹಾಕ್ತಾ ಇದ್ರು ರತ್ನಮಾಲ. ಅದನ್ನು ನಿಂತಲ್ಲೇ ನೋಡುತ್ತಾ ಉಳಿದ್ರು ಚಂದ್ರಪಾಲ್. ರತ್ನಾಗೆ ಡ್ರೈವರ್ ಬರಲಿಲ್ಲ ಅನ್ನೋ ಕೋಪ ಮತ್ತಷ್ಟು ಜಾಸ್ತಿಯಾಗಿತ್ತು. ಅಜ್ಜಯ್ಯ, ಈ ಹಾಳ ಡ್ರೈವರ್ ಎಲ್ಲಿ ಸತ್ತೋದ ಅಂತ ಕೇಳಿದ್ರು. ಅಡುಗೆ ಮನೆ ಒಳಗಿಂದ ಬಂದ ಅಜ್ಜಯ್ಯ, ಇವತ್ತು ಡ್ರೈವರ್ ಡ್ಯೂಟಿ ಮುಗೀತು ಅಂತ ಅಪ್ಪೋರು ಅವನನ್ನು ಮನೆ ಕಳಿಸಿದ್ರು ಮೇಡಮ್ ಹೇಳ್ದು. ಹಾಗಾದರೆ ನಾವೀಗ ಎಲ್ಲಿಗೆ ಹೋಗಬೇಕು, ಹೇಗೆ ಹೋಗಬೇಕು ಅಂತ ಅಜ್ಜಯ್ಯನನ್ನು ದಬಾಯಿಸಿದ್ರು. ಅಜ್ಜಯ್ಯ ಏನು ಮಾಡಲಿ ಅಂತ ಚಂದ್ರಪಾಲ್ ಕಡೆ ಮುಖ ಮಾಡಿದ್ರು. ಕಣ್ಣಲ್ಲೇ ಸುಮ್ಮನಿರು ಅಂತ ಗುಣಶೀಲ ಹೇಳಿದ್ರು. ಈಗ ಇದ್ದಕ್ಕಿದ್ದ ಹಾಗೆ ಮನೆ ಬಿಟ್ಟು ಹೋಗು ಅಂತ ಹೇಳಿದ್ರೆ ನಾನು ನನ್ನ ಮಗಳು ಇಬ್ಬರು ಹೆಣ್ಮಕ್ಳು ಎಲ್ಲಿಗೆ ಹೋಗಬೇಕು? ಈ ಮನೆ ಯಜಮಾನನಿಗೆ ಅಷ್ಟು ಗೊತ್ತಾಗೋದಿಲ್ವಾ ಒಂದು ಕಾರ್ ಅರೇಂಜ್ ಮಾಡಬೇಕು ಅಂತ ರೇಗಿದ್ಲು ರತ್ನಮಾಲ. ಮಹಡಿಯಿಂದ ಕೆಳಗಡೆ ಇಳ್ಕೊಂಡು ಬಂದ ಚಂದ್ರಪಾಲ್, ನೋಡು ರತ್ನ, ನೀನು ಮಾತಾಡ್ತಾ ಇರೋದು ನಿನಗೆ ಸರಿ ಅಂತ ಅನ್ನಿಸ್ತಾ ಇದೆಯಾ ಹೇಳು? ಇದ್ದಕ್ಕಿದ್ದ ಹಾಗೆ ಮನೆ ಬಿಟ್ಟು ಹೋಗು ಅಂತ ಹೇಳೋದಕ್ಕೆ ಕಾರಣ ನಿನಗೂ ಗೊತ್ತು. ಈಗ ಮನೆಯಲ್ಲಿರೋ ಎಲ್ಲ ಕೆಲಸದವರ ಮುಂದೆ ನೀನು ಮಾಡಿರೋ ಕೆಲಸನ ಹೇಳಿ ಈಗ ಮನೆ ಬಿಟ್ಟು ಹೋಗೋವರೆಗೂ ಸಿಗೋ ಮರ್ಯಾದೆಯನ್ನು ಕೂಡ ಕಳ್ಕೋಬೇಡ. ಮನೆ ಬಿಟ್ಟು ಹೋಗು ಅಂತ ಅಂದಮೇಲೆ ನಿನ್ನ ದಾರಿ ನೀನು ನೋಡ್ಕೋಬೇಕು ಅಂತ ಅರ್ಥ. ನೀನೇನು ಟೂರ್ ಹೋಗ್ತಾ ಇಲ್ಲ, ನೀನು ಕೇಳಿದ ಕಡೆ ನನ್ನ ಮನೆ ಡ್ರೈವರನ್ನು ನಿನ್ನ ಜೊತೆ ಕಳಿಸ್ಕೊಡೋದಕ್ಕೆ. ಮೈಂಡ್ it. ನೀವು ಮಾಡಿದ ಘನ ಕಾರ್ಯಕ್ಕೆ ಕತ್ತು ಹಿಡಿದು ಮನೆಯಿಂದ ಆಚೆ ಓಡಿಸದೆ ಸಮಯ ಕೊಟ್ಟು ಸಮಾಧಾನವಾಗಿ ಹೋಗಿ ಅಂತ ಹೇಳಿರೋದೇ ಹೆಚ್ಚು. ನಿನ್ನ ದಾರಿನ ನೀನೇ ನೋಡ್ಕೋಬೇಕು. ಅಂದಹಾಗೆ ಇನ್ನು ಮುಂದೆ ನೀನು ರಾಜವಂಶಿ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಕಡೆ ತಲೆ ಹಾಕೋ ಅವಶ್ಯಕತೆ ಇಲ್ಲ. ನಿನ್ನ ಅಧಿಕಾರವನ್ನು ನಾನು ಮೂರು ದಿನದ ಹಿಂದೆಯೇ ಕಸ್ಕೊಂಡಿದ್ದಾಯಿತು. ನಿನ್ನ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಲಾಕ್ ಮಾಡಿ ಅದರಲ್ಲಿರೋ ದುಡ್ಡನ್ನು ಕಂಪ್ನಿ ವಶಪಡಿಸ್ಕೊಂಡಾಯಿತು. ನೀನು ಇಷ್ಟು ವರ್ಷ ಅನುಭವಿಸಿರೋ ಶ್ರೀಮಂತಿಕೆ ನನ್ನ ಭಿಕ್ಷೆ. ಆದರೂ ನಿನ್ನ ಅಕೌಂಟಿಗೆ ನೀನು ಇಷ್ಟು ವರ್ಷ ಕೆಲಸ ಮಾಡಿದ್ದಕ್ಕೆ ಸಂಬಳದ ರೂಪದಲ್ಲಿ ಹಣವನ್ನು ಹಾಕಿಸ್ತೀನಿ. ಇನ್ಮುಂದೆ ನೀನು ಮಧ್ಯಮ ವರ್ಗದ ಕುಟುಂಬದವರ ಹಾಗೆ ಜೀವನ ನಡೆಸು. ಇಲ್ಲದೇ ಇದ್ದರೆ ನಿನ್ನ ಗಂಡನ ದುಡ್ಡಲ್ಲಿ ಶ್ರೀಮಂತಿಕೆ ಅನುಭವಿಸು. ನನ್ನ ಕಂಪನಿ ಕಡೆಯಿಂದ ಅಥವಾ ನನ್ನ ಮನೆಯಿಂದ ನಿನಗೆ ಇನ್ಮುಂದೆ ಒಂದು ರೂಪಾಯಿನೂ ಸಿಗೋದಿಲ್ಲ ಅಂತ ಹೇಳಿದ ಚಂದ್ರಪಾಲ್, ಅಜಯ, ಆದಷ್ಟು ಬೇಗ ಈ ದರಿದ್ರಗಳನ್ನು ಮನೆಯಿಂದ ಆಚೆ ಹಾಕಿ ಮನೆಯನ್ನು ಗಂಜಲ ಹಾಕಿ ಸ್ವಚ್ಛ ಮಾಡೋಕೆ ಹೇಳು. ಇವರ ಉಸಿರು ಕೂಡ ವಿಷ ಇದ್ದ ಹಾಗೆ, ಅದನ್ನು ಯಾರಾದರೂ ಸೇವಿಸಿದ್ರೂ ಕೂಡ ಇವರಷ್ಟೇ ಕೆಟ್ಟ ಬುದ್ಧಿ ಅವರಿಗೂ ಬರುತ್ತೆ ಅಂತ ರೂಮ್ ಹೊಕ್ಕಿದ್ರು. ಅತ್ಗೆ ಅಂತ ಕೂಗಿದ ರತ್ನಮಾಲಾ ಅವರ ಧ್ವನಿಗೆ ಹಿಂದೆ ತಿರುಗಿದ ಗುಣಶೀಲ ಅವರು ಕೂಡ, ನನ್ನ ಗಂಡನ ಮಾತೆ ಕೊನೆ, ಇನ್ಮುಂದೆ ಬೇರೆ ಯಾವುದಾದ್ರೂ ಶ್ರೀಮಂತ ಹುಡುಗ ಸಿಕ್ಕಿ ಅವನಿಗೆ ಇದೇ ರೀತಿ ಮಂಕುಬೂದಿ ಎರಚಿ ಆಸ್ತಿಯನ್ನು ಹೊಡೆಯೋ ಪ್ಲ್ಯಾನ್ ಮಾಡ್ಕೊಳ್ಳಿ ಅಂಬಾಮಗಳು, ಸೀದಾ ಜೈಲ್ ಕಂಬಿ ಎಣ್ಸೋಕೆ ತಯಾರಾಗಿ ಅಂತ ಹೇಳಿದವರು ಅಲ್ಲಿ ನಿಲ್ಲದೆ ಹೊರಟು ಹೋದರು.
ಮೇಡಮ್, ತಪ್ಪು ತಿಳಿಬೇಡಿ, ಆದಷ್ಟು ಬೇಗ ನೀವು ಮನೆಯಿಂದ ಆಚೆ ಹೋದರೆ ಅಪ್ಪೋರು ಹೇಳ್ದ ಹಾಗೆ ಮನೇನ ಗಂಜಲ ಹಾಕಿ ತೊಳೆದು ರಾತ್ರಿಗೆ ಅಡುಗೆ ಮಾಡಬೇಕು, ದಯವಿಟ್ಟು ಹೊರಡಿ ಅಂತ ಹೇಳಿದ್ರು ಅಜ್ಜಯ್ಯ. ಪಾಪ ಅವ್ರು ಕೂಡ ಚಂದ್ರಪಾಲ್ ಕೊಡೋ ಸಂಬಳಕ್ಕೆ ನಿಯತ್ತಾಗಿ ಕೆಲಸ ಮಾಡೋರು. ಅಜ್ಜಯ್ಯನ ಕಡೆ ಮುಖ ಮಾಡಿದ ರತ್ನಮಾಲ, ಈ ಅವಮಾನಕ್ಕೆಲ್ಲ ಬಡ್ಡಿ ಸಮೇತ ವಸೂಲಿ ಮಾಡದೆ ಹೋದರೆ ನನ್ನ ಹೆಸರು ರತ್ನಮಾಲಾನೇ ಅಲ್ಲ ಅಂತ ಮನೆಯಿಂದ ಲಗೇಜ್ ತಗೊಂಡು ಹೋದರು ಅಮ್ಮ ಮಗಳು. ಅಜ್ಜಯ್ಯನ ಹತ್ರ ಹೇಳಿದ್ರೆ ಅವ್ರು ತಾನೇ ಏನು ಮಾಡ್ತಾರೆ, ಬಡವನ ಕೋಪ ದವಡೆಗೆ ಮೂಲ ಅನ್ನೋ ಪರಿಸ್ಥಿತಿ ರತ್ನಮಾಲಾಳದ್ದಾಗಿತ್ತು. ದುಷ್ಯಂತ್ ಮನೆಗೆ ಬರೋ ಅಷ್ಟರಲ್ಲಿ ರತ್ನಮಾಲ ಮತ್ತು ಚಾರ್ವಿ ಇಬ್ಬರು ಮನೆಯಿಂದ ಹೊರಗೆ ಹೋಗ್ತಾ ಇದ್ದ ದೃಶ್ಯ ಅವನಿಗೆ ಕಾಣಿಸ್ತು. ಆದರೆ ಅವನ ಹತ್ರ ಕೂಡ ಮಾತಾಡೋ ಯೋಗ್ಯತೆ ಕಳ್ಕೊಂಡಿದ್ರಿಂದ ಅವನ ಮುಖವನ್ನು ನೋಡುತ್ತಾ ಹೊಟ್ಟೆ ಉರ್ಕೊಂಡೇ ಹೊರಟರು. ಕೊನೆಗೂ ರಾಜವಂಶಿ ಬಂಗ್ಲೆಗೆ ಹಿಡಿದಿದ್ದ ಗ್ರಹಣ ಸದ್ಯಕ್ಕೆ ಬಿಟ್ಟಿತ್ತು. ಮನೆಗೆ ಬಂದ ದುಷ್ಯಂತ್ ಫ್ರೆಶ್ ಅಪ್ ಆಗಿ ಊಟಕ್ಕೆ ಅಂತ ಡೈನಿಂಗ್ ಟೇಬಲ್ ಹತ್ರ ಬಂದ. ಅಜ್ಜಯ್ಯ, ಯಾಕಿನ್ನೂ ಅಪ್ಪ ಅಮ್ಮ ಊಟಕ್ಕೆ ಬಂದಿಲ್ಲ ಅಂತ ಕೇಳ್ದ. ಗೊತ್ತಿಲ್ಲ ದುಷ್ಯಂತಪ್ಪ, ಆದರೆ ಅಂತ ಬಾಯಿ ಬಿಟ್ಟ ಅಜ್ಜಯ್ಯ ಸಂಜೆ ಚಂದ್ರಪಾಲ್ ಮತ್ತು ರತ್ನಮಾಲಾ ಅವರಿಬ್ಬರು ನಡುವೆ ನಡೆದ ಮಾತುಕತೆಗಳನ್ನು ಚಾಚು ತಪ್ಪದೆ ಹೇಳಿದ್ರು. ಅವ್ರವ್ರು ಮಾಡಿದ್ದು ಅವ್ರವರು ಅನುಭವಿಸ್ತಾ ಇದ್ದಾರೆ ಅಜ್ಜಯ್ಯ, ನೀವೇನೂ ತಲೆ ಕೆಡಿಸ್ಕೋಬೇಡಿ, ಊಟನ ತಂದಿಡಿ, ನಾನು ಹೋಗಿ ಅವರನ್ನು ಕರ್ಕೊಂಡು ಬರ್ತೀನಿ ಅಂತ ಹೇಳಿದ ದುಷ್ಯಂತ್ ತನ್ನ ಡ್ಯಾಡ್ ರೂಮ್ ಕಡೆ ಹೊರಟ. ಡ್ಯಾಡ್, ಮಾಮ್ ಅಂತ ಎರಡು ಬಾರಿ ಡೋರ್ ನಾಕ್ ಮಾಡಿ ರೂಮ್ ಡೋರ್ ಓಪನ್ ಮಾಡ್ದ. ಚಂದ್ರಪಾಲ್ ಅವರು ಗೋಡೆಗೆ ಒರಗಿ ಬೆಡ್ ಮೇಲೆ ಕೂತು ಸುಮ್ಮನೆ ಕಣ್ಮುಚ್ಚಿದ್ರು. ಗುಣಶೀಲ ಅವರು ಸುಮ್ಮನೆ ಏನನ್ನೋ ಯೋಚನೆ ಮಾಡ್ತಾ ಕೂತಿದ್ರು. ಮಾಮ್, ಡ್ಯಾಡ್ ಅಂತ ಅವರ ಬಳಿ ಬಂದು ಎಚ್ಚರಿಸ್ದ ದುಷ್ಯಂತ್. ಹಾಂ ಅಂತ ವಾಸ್ತವಕ್ಕೆ ಬಂದರು. ಯಾಕೆ, ಏನಾಯಿತು ಅಂತ ಇಷ್ಟೆಲ್ಲ ಯೋಚನೆ ಮಾಡ್ತಾ ಕೂತಿದ್ದೀರಾ? ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಖುಷಿ ಪಡಿ. ಈಗ ಅವರಿಬ್ಬರು ಈ ಮನೆ ಬಿಟ್ಟು ಹೋಗಿದ್ದು ನಿಮಗೆ ಕಷ್ಟ ಆಯ್ತಾ? ಹಾಗಾದರೆ ವಾಪಸ್ ಮನೆ ಕರ್ಕೊಂಡು ಬರೋಣ ಬನ್ನಿ ಅಂತ ಹೇಳ್ದ. ನಿಮ್ಮ ಡ್ಯಾಡ್ ಈ ರೀತಿ ಕೂರೋದಕ್ಕೆ ನೀನೇ ಕಾರಣ ದುಷ್ಯಂತ್ ಹೇಳಿದ್ರು ಗುಣಶೀಲ. ನಾನಾ? ಯಾಕೆ ಮಾಮ್, ನಾನು ಅಂತಹದ್ದೇನು ಮಾಡಿದ್ದೀನಿ ಅಂತ ಕೇಳ್ದ. ನಿಮ್ಮ ತಂದೆ ನಿನಗೆ ಮತ್ತು ಕಷ್ಟಪಟ್ಟು ಕಟ್ಟಿದ ಈ ರಾಜವಂಶಿ ಬಂಗಲೆಗೆ ಒಳ್ಳೇದಾಗಲಿ ಅಂತ ತನ್ನ ಒಡಹುಟ್ಟಿದ ತಂಗಿನೇ ದೂರ ಮಾಡಿಕೊಂಡ್ರು. ಈಗ ಅವರಿಗಾದರೆ ಅವರ ಗಂಡ ಇದ್ದಾರೆ, ಅವಳ ಕೈಲಿ ವಿದ್ಯೆ ಇದೆ, ಬುದ್ಧಿ ಇದೆ, ಹೇಗಾದರೂ ಜೀವನನ ನಡೆಸ್ತಾರೆ. ಆದರೆ ನನ್ನ ಸೊಸೆ ಧೃತಿಗೆ ವಿದ್ಯೆ ಇದೆಯಾ, ಬುದ್ಧಿ ಇದೆಯಾ? ಇದ್ರೂ ತನ್ನನ್ನು ತಾನು ಕಾಪಾಡಿಕೊಳ್ಳುವಷ್ಟು ಶಕ್ತಿ ಇದೆಯಾ? ಅದು ಗೊತ್ತಿಲ್ಲ ಕಣೋ. ಆ ಮುಗ್ಧ ಹುಡುಗಿ ಮನೆಯಿಂದ ಆಚೆ ಹೋದಾಗಿಂದನೂ ನನ್ನ ಮನಸ್ಸಿಗೆ ನೆಮ್ಮದಿನೇ ಇಲ್ಲ ಕಣೋ. ಎಲ್ಲಿದ್ದಾಳೋ, ಹೇಗಿದ್ದಾಳೋ, ಯಾರೂ ದಿಕ್ಕಿಲ್ಲದ ಹೆಣ್ಣಿಗೆ ಆಸರೆಯಾಗಿ ಯಾರಿದ್ದಾರೋ ಅಂತ ಕಣ್ ತುಂಬಿಕೊಂಡ್ರು ಗುಣಶೀಲ.
ಚಂದ್ರಪಾಲ್ ಅವರು ಗುಣಶೀಲ ಕೈ ಹಿಡಿದು, ಬಿಡು ಗುಣ, ನಾನು ಹೇಗಾದರೂ ಮಾಡಿ ಧೃತಿನ ಹುಡುಕಿ ಅವಳ ಕೈ ಕಾಲು ಹಿಡಿದಾದರೂ ಈ ಮನೆಗೆ ಕರ್ಕೊಂಡು ಬರ್ತೀನಿ. ನೀನು ಈ ರೀತಿ ಅತ್ತು ನನಗೂ ನೋವು ಮಾಡಬೇಡ ಕಣೆ. ನಿನ್ನ ಕಣ್ಣೀರು ನೋಡೋಕೆ ನನ್ನಿಂದ ಸಾಧ್ಯ ಇಲ್ಲ. ಮದುವೆಯಾಗಿ ಇಷ್ಟು ವರ್ಷ ಆದರೂ ನಿನ್ನ ಕಣ್ಣಲ್ಲಿ ನಾನು ಯಾವತ್ತೂ ನೀರು ತರಿಸ್ದೋನೇ ಅಲ್ಲ. ಅಂತಹದ್ದರಲ್ಲಿ ಈಗ ನಿನ್ನ ಕಣ್ಣಿಂದ ನೀರನ್ನು ನೋಡೋದಕ್ಕ ನಾನಿನ್ನು ಬದುಕಿರೋದು ಅಂತ ಅನ್ನಿಸ್ತಾ ಇದೆ ಕಣೆ ಅಂತ ಹೇಳಿದ್ರು. ದುಷ್ಯಂತ್ಗೆ ತನ್ನ ತಂದೆ ಮಾತಿಂದ ಸೂಜಿ ತಗೊಂಡು ನೇರವಾಗಿ ಯಾರೋ ಹೃದಯಕ್ಕೆ ಚುಚ್ಚಿದಂತೆ ಆಯಿತು. ಅವ್ರವ್ರು ಮಾಡಿದ್ದು ಅವ್ರವ್ರು ಅನುಭವಿಸ್ತಾರೆ ಅಂತ ದುಷ್ಯಂತ್ಗೂ ಮುಂದೊಂದು ದಿನ ಅಂತಹದ್ದೇ ಪರಿಸ್ಥಿತಿ ಬರ್ಬೋದು ಅಂತ ತಿಳಿದಿರಲಿಲ್ಲ. ಈಗ ತನ್ನ ತಂದೆ ಮಾತಿಂದ ನೋವಾಗೋಕೆ ಕಾರಣ ಆದರೂ ಏನು? ಧೃತಿ ಅಳ್ತಾ ಅವನನ್ನು ಬಿಟ್ಟು ಹೋಗಿದ್ದಕ್ಕ ಅಥವಾ ಅವನಾಡಿದ ಮಾತಿಗೆ ಅವಳು ಸರಿಯಾಗಿ ಉತ್ತರ ಕೊಟ್ಟು ಅವನ ದುರಹಂಕಾರವನ್ನು ಅವನ ಮುಂದೆ ಮುರಿದದ್ದಕ್ಕ? ಇದೆಲ್ಲದಕ್ಕೂ ಉತ್ತರ ನಿಮಗೆ ಸಿಗುತ್ತೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು.